ಒಂದು ಸೂಚನೆ ಕೊಡ್ತೀನಿ ನಾನು, ಅದು ಖಡಕ್ ಸೂಚನೆ. ನೀವೇನಾದರೂ ಈ ರೀತಿ ಚೇರ್ ಮೇಲೆ ಎದ್ದು ನಿಂತ್ಕೊಂಡು, ಇದು ಧರ್ಮಸಭೆ, ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ಇಲ್ಲಿ ರಾಜ್ಯದಿಂದ ಅನೇಕ ಮಹನೀಯರು ಬರ್ತಾರೆ, ಗಣ್ಯ ವ್ಯಕ್ತಿಗಳು ಬರ್ತಾ ಇರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವೇನಾದರೂ ಇರೇ ಇದೇ ರೀತಿ ನೀವು ಎದ್ದು ನಿಂತು ಕೂಗಾಡೋದು ಮಾಡಿದರೆ ಸುದೀಪ್ ಅವ್ರದ್ದು ಮೂರುವರೆಗೆ ಅಲ್ಲಿ ಟೇಕಪ್ ಆಗುತ್ತೆ. ಕೇಳ, ಏಯ್ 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 ಕುತ್ಕೊಳ್ಳ, ಮೂರುವರೆಗೆ ಅಲ್ಲಿ ಟೇಕಪ್ ಆಗುತ್ತೆ, ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಮೂರುವರೆ ಮಟ್ಟ ಸುಮ್ಮನೆ ಕೂತ್ಕೊಂಡ್ರೆ ಸುದೀಪ್ ಅವ್ರಿಗೆ ಅಲ್ಲಿ ನೀವು ಬಿಡ್ರಿ ಅಂತ ಹೇಳ್ತೀನಿ. ನೀವು ಇದೇ ರೀತಿ ಕೂಗಾಡಿದ್ರೆ ಸುದೀಪ್ ಅವ್ರಿಗೆ ಹೇಳ್ತೀನಿ, ನೀವು ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಏನು ಮಾಡೋದಪ್ಪ ಈಗ? ಮೂರುವರೆ ಮಟ್ಟ ಸುಮ್ಮನೆ ಕೂತ್ಕೊಂತೀರಾ? ಒಂದು ಒಂದು ವಯಸ್ಸು ಬಂತಂದ್ರೆ ಮೂರುವರೆ ಮಟ್ಟ ನೀವೇನಾದರೂ ಈ ರೀತಿ ಮಾಡಿದರೆ ಖಂಡಿತವಾಗಿ ಕ್ಯಾನ್ಸಲ್ ಮಾಡ್ತೀನಿ. ಮೂರುವರೆಗೆ ಟೇಪ ಟೇಕಪ್ ಆಗುತ್ತೆ, ನಾಲ್ಕು ಹದಿನೈದಕ್ಕೆ ಬರುತ್ತೆ. ಈಗ ಟೈಮ್ ಎಷ್ಟಾಯ್ತು? ಈಗ ಸಮಯ ಎಷ್ಟಾಯ್ತು?
ಎರಡು ಕಾಲು.
ಈಗ ಸಮಯ ಎರಡು ಗಂಟೆ ಆಯಿತು. ಈಗ ನಾಡಿನ ಮುಖ್ಯಮಂತ್ರಿಗಳು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಲ್ಯಾಂಡಿಂಗ್ ಆಗುತ್ತೆ. ಮುಖ್ಯಮಂತ್ರಿಗಳು ಬಂದ ಮೇಲೆ ಬಹುತೇಕ ಎಲ್ಲ ಗಣ್ಯಮಾನ್ಯರು ಮಾತನಾಡಿದ ಮೇಲೆ ಮುಖ್ಯಮಂತ್ರಿಗಳ ಸಭೆ ಇಲ್ಲಿ ಮುಕ್ತಾಯ. ಇನ್ನೊಂದು ಹದಿನೈದು ನಿಮಿಷ ಇದ್ದಾಗ ನಾನು ಸೂಚನೆ ಕೊಡ್ತೀನಿ ಬೆಂಗಳೂರು ಬಿಡೋಕ್ಕೆ, ಅಲ್ಲಿಂದ ನಲವತ್ತೈದು ನಿಮಿಷ ಇಲ್ಲಿ ಬರೋಕ್ಕೆ, ನಾಲ್ಕು ಹದಿನೈದಕ್ಕೆ ಇಲ್ಲಿ ಬರ್ತಾರೆ. ನೀವು ಇರೇ ಇದೇ ರೀತಿ ಆ ಬಾವುಟ ಎಲ್ಲ ಬಾವುಟ ಎಲ್ಲ ಮಧ್ಯೆ ಇರ್ಬೇಡ್ರಪ್ಪ, ಇಲ್ಲಿ ಸರ್ ಸರ್ ಅವನ ಅಲ್ಲಿ ಅಲ್ಲಿ ಸೈಡಿಗೆ ಇಟ್ಟು ಕಟ್ಟಿಬಿಡ್ರಿ ಅವನ, ಬೇಡ, ನ್ಯೂಸೆನ್ಸ್ ಆಗುತ್ತೆ ಅದು, ಬೇರೆಯವ್ರ ಕಿರಿಕಿರಿ ಆಗುತ್ತೆ. ಇಲ್ಲಿ ನಮ್ಮವ್ರು ಅಷ್ಟೇ ಬಂದಿರಂಗಿಲ್ಲ ಕಾರ್ಯಕ್ರಮಕ್ಕೆ, ಬೇರೆ ಸಮಾಜದವ್ರು ಗಮನಿಸ್ತಾ ಇರ್ತಾರೆ. ಏ ನಾಯಕರು ಕಾರ್ಯಕ್ರಮ ಮಾಡಕತ್ತಾರಪ್ಪ, ಜಾತ್ರೆ ಮಾಡಕತ್ತಾರಪ್ಪ. ಅದು ಜಾಗೃತಿಯ ಜಾತ್ರೆ ಆಗೋದಕ್ಕಿಂತ ಜನಜಂಗುಳಿ ಜಾತ್ರೆ ಅಂತ ಅನ್ಸ್ಕೋಬಾರ್ದು ನಾವೆಲ್ಲ. ಯುವಕರೇ ಕೇಳಿಸ್ಕೊಂತ ಇದ್ದೀರಾ? ಎಲ್ಲರೂ ಕುತ್ಕೊಂಡ್ರಿ, ಅಲ್ಲೇ ಕುತ್ಕೊಡ್ರಿ, ಎಲ್ಲರೂ ಕುತ್ಕೊಂಡ್ಬಿಡ್ರಿ. ಆ ಬಾವುಟ ಅಲ್ಲಿ ಕಟ್ರಿ ಬೇಕಾರೆ, ಆ ಪೋಲ್ಸಿಗೆ ಕಟ್ರಿ, ಹಂಗೆ ಮಧ್ಯೆ ಮಧ್ಯೆ ಇದನ್ನ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ಈಗ ಮೂರು ಇಪ್ಪತ್ತೈದರೊಳಗೆ ನಿಮ್ ನೋಡ್ತೀನಿ ನಾನು. ನಿಮ್ಮ ತಾಳ್ಮೆಯನ್ನ ನೀವು ಸಮಾಧಾನ ಕೂತ್ಕೊಂಡ್ರೆ ಮೂರು ಇಪ್ಪತ್ತೈದರ ನಂತರ ಅಲ್ಲಿವರೆಗೆ ನೀವು ಸುಮ್ಮನೆ ಕೂತ್ಕೊಂಡ್ರೆ ಅಲ್ಲಿ ಸಿಗ್ನಲ್ ಕೊಡ್ತೀನಿ, ಇಲ್ಲಕಂದ್ರೆ ಕ್ಯಾನ್ಸಲ್ ಮಾಡ್ತೀನಿ. ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ